ಗನ್ ವಾಪಸ್ ಕೋರಿ ನಟ Darshan ಹೈಕೋರ್ಟ್ಗೆ ಅರ್ಜಿ. ಕೊಲೆ ಕೇಸ್ ಕಾರಣ ಗನ್ ಲೈಸೆನ್ಸ್ ರದ್ದುಗೊಳಿಸಿದ್ದ ಪೊಲೀಸರು. ಗನ್ ಲೈಸೆನ್ಸ್ ರದ್ದನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ Darshan ಅರ್ಜಿ. ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ನಾನು ಅಮಾಯಕ, ಕೊಲೆ ಕೇಸ್ನಲ್ಲಿ ನನ್ನ ಪಾತ್ರವಿಲ್ಲ, ಸಾಕ್ಷಿ ಬೆದರಿಕೆ ಪ್ರಶ್ನೆಯೇ ಇಲ್ಲ. ಗನ್ ಲೈಸೆನ್ಸ್ ರದ್ದು ಪೊಲೀಸರ ಏಕಪಕ್ಷೀಯ ನಿರ್ಧಾರವಾಗಿದೆ. ಪಿಸ್ತೂಲ್ ದುರುಪಯೋಗ ಮಾಡಲ್ಲ ಎಂದು ಭರವಸೆ ನೀಡಿದ್ದೆ. ನನಗೆ ಕಿರುಕುಳ ನೀಡಲು ಪೊಲೀಸರು ಲೈಸೆನ್ಸ್ ರದ್ದು ಮಾಡಿದ್ದಾರೆ. ನನಗೆ ಅಪಾರ ಅಭಿಮಾನಿಗಳಿದ್ದಾರೆ ಎಂದು ಲೈಸೆನ್ಸ್ ಕೊಟ್ಟಿದ್ರು. ಸಮಾಜದಲ್ಲಿ ನನಗೆ ಇರುವ ಸ್ಥಾನಮಾನ ಪರಿಗಣಿಸಿ ಲೈಸೆನ್ಸ್ ನೀಡಿದ್ರು. ಪೊಲೀಸರ ನೋಟಿಸ್ಗೆ ನಾನು ಉತ್ತರ ಕೊಟ್ಟಿದ್ರು ಲೈಸೆನ್ಸ್ ರದ್ದು. ಪೊಲೀಸರ ನಡೆ ವಿರುದ್ಧ ಹೈಕೋರ್ಟ್ ಮೆಟ್ಟಿಲೇರಿದ ನಟ Darshan. ನಟ Darshan ಅವರ ಗನ್ ಲೈಸೆನ್ಸ್ ಅನ್ನ ರದ್ದುಗೊಳಿಸಿದ್ದ ಪೊಲೀಸರು ಗನ್ ವಾಪಸ್ ಕೋರಿ ಈಗ ನಟ Darshan ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಕೊಲೆ ಕೇಸ್ ಕಾರಣ ಗನ್ ಲೈಸೆನ್ಸ್ ಅನ್ನ ರದ್ದುಗೊಳಿಸಿದ್ದ ಪೊಲೀಸರು. ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ನಾನು ಅಮಾಯಕ, ಕೊಲೆ ಕೇಸ್ನಲ್ಲಿ ನನ್ನ ಪಾತ್ರವಿಲ್ಲ, ಸಾಕ್ಷಿ ಬೆದರಿಕೆ ಪ್ರಶ್ನೆಯೇ ಇಲ್ಲ. ಗನ್ ಲೈಸೆನ್ಸ್ ರದ್ದು ಪೊಲೀಸರ ಏಕಪಕ್ಷೀಯ ನಿರ್ಧಾರವಾಗಿದೆ. ಪಿಸ್ತೂಲ್ ದುರುಪಯೋಗ ಮಾಡಲ್ಲ ಎಂದು ಭರವಸೆ ನೀಡಿದ್ದೆ. ಆದರೂ ಸಹಿತ ಪೊಲೀಸರು ನನ್ನ ಗನ್ ಲೈಸೆನ್ಸ್ ಅನ್ನ ರದ್ದುಗೊಳಿಸಿದ್ರು. ಪಿಸ್ತೂಲ್ ದುರುಪಯೋಗ ಮಾಡಲ್ಲ ಎಂದು ಭರವಸೆ ನೀಡಿದ್ರೂ ಸಹ ಪೊಲೀಸರು ಕೇಳಲಿಲ್ಲ. ನನಗೆ ಕಿರುಕುಳ ನೀಡಲು ಪೊಲೀಸರು ಲೈಸೆನ್ಸ್ ಅನ್ನ ರದ್ದು ಮಾಡಿದ್ದಾರೆ. ಬೇಕು ಬೇಕಂತಲೇ ಈ ರೀತಿ ಮಾಡ್ತಾ ಇದ್ದಾರೆ ಪೊಲೀಸರು. ನನಗೆ ಅಪಾರ ಅಭಿಮಾನಿಗಳಿದ್ದಾರೆ. ಸೆಲ್ಫ್ ಡಿಫೆನ್ಸ್ಗೋಸ್ಕರ ನನಗೆ ಗನ್ ಬೇಕೇ ಬೇಕು. ಸಮಾಜದಲ್ಲಿ ನನಗೆ ಇರುವ ಸ್ಥಾನಮಾನವನ್ನ ಪರಿಗಣಿಸಿ ಲೈಸೆನ್ಸ್ ನೀಡಿದ್ರು. ಪೊಲೀಸರ ನೋಟಿಸ್ಗೆ ನಾನು ಉತ್ತರ ಕೊಟ್ಟಿದ್ರು ಲೈಸೆನ್ಸ್ ಅನ್ನ ರದ್ದು ಮಾಡಿದ್ದಾರೆ. ಪೊಲೀಸರ ನಡೆ ವಿರುದ್ಧ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ನಟ Darshan. ಈಗಾಗಲೇ ನಟ Darshan ಅವರ ಗನ್ ಲೈಸೆನ್ಸ್ ಅನ್ನ ರದ್ದುಗೊಳಿಸಿ ನಟ Darshan ಅವರ ಎರಡು ಗನ್ ಅನ್ನ ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಇರಿಸಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಾನು ಅಮಾಯಕ, ಕೊಲೆ ಕೇಸ್ನಲ್ಲಿ ನನ್ನ ಪಾತ್ರವಿಲ್ಲ. ಈ ಹಿಂದೆ ಪೊಲೀಸರ ವಿರುದ್ಧ ನಟ Darshan ಮತ್ತೆ ಕಾನೂನು ಹೋರಾಟಕ್ಕಿಳಿದಿದ್ರು.
ಪೊಲೀಸ್ ಕಮಿಷನರ್ ವಿರುದ್ಧ ಹೈಕೋರ್ಟ್ ಮೆಟ್ಟಿಲೇರಿದ್ರು ನಟ Darshan. ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ವಿರುದ್ಧ ಕೋರ್ಟ್ ಮೊರೆ ಹೋಗಿದ್ರು. ಗನ್ ಲೈಸೆನ್ಸ್ ರದ್ದು ಆದೇಶ ಪ್ರಶ್ನಿಸಿ Darshan ರಿಂದ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿದೆ. ಗನ್ ಲೈಸೆನ್ಸ್ ನೀಡುವಂತೆ ಕೋರಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. Darshan ಪರ ವಕೀಲ ಸುನೀಲ್ ರಿಂದ ಅರ್ಜಿ ಸಲ್ಲಿಸೋ ಸಾಧ್ಯತೆ ಇತ್ತು. Darshan ಪರ ವಕೀಲ ಸುನೀಲ್ ರಿಂದ ಅರ್ಜಿ ಸಲ್ಲಿಸೋ ಸಾಧ್ಯತೆ ಇತ್ತು. ಕೊಲೆ ಆರೋಪ ಹಿನ್ನೆಲೆ ನಟ darshan gun licence ರದ್ದುಗೊಳಿಸಿದ್ರು. ಲೈಸೆನ್ಸ್ ರದ್ದು ಮಾಡಿದ್ದ ಪೊಲೀಸ್ ಕಮಿಷನರ್ ದಯಾನಂದ್ ಇದೇ ಆದೇಶವನ್ನ ಪ್ರಶ್ನಿಸಿ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದ ನಟ Darshan. ಆದ್ರೀಗ ನಟ Darshan ಗನ್ ವಾಪಸ್ ಕೋರಿ ಅರ್ಜಿ ಸಲ್ಲಿಸಿದ್ದಾರೆ. ಕೊಲೆ ಕೇಸ್ ಕಾರಣ ಗನ್ ಲೈಸೆನ್ಸ್ ರದ್ದುಗೊಳಿಸಿದ್ದ ಪೊಲೀಸರು ಗನ್ ಲೈಸೆನ್ಸ್ ರದ್ದನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ Darshan ಅರ್ಜಿ ಸಲ್ಲಿಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಾನು ಅಮಾಯಕನಾಗಿದ್ದೇನೆ. ಕೊಲೆ ಕೇಸ್ನಲ್ಲಿ ನನ್ನ ಪಾತ್ರವಿಲ್ಲ. ಸಾಕ್ಷಿ ಬೆದರಿಕೆ ಪ್ರಶ್ನೆಯೇ ಇಲ್ಲ. ಗನ್ ಲೈಸೆನ್ಸ್ ರದ್ದು ಪೊಲೀಸರ ಏಕಪಕ್ಷೀಯ ನಿರ್ಧಾರವಾಗಿದೆ. ನನ್ನ ಮೇಲೆ ಬೇಕು ಬೇಕು ಅಂತಲೇ ಕೆಂಡ ಕಾರುತ್ತಿದ್ದಾರೆ. ಪಿಸ್ತೂಲ್ ದುರುಪಯೋಗ ಮಾಡಲ್ಲ ಎಂದು ಭರವಸೆ ನೀಡಿದ್ದೆ. ಆದರೂ ಸಹಿತ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ನನ್ನ ಗನ್ ಲೈಸೆನ್ಸ್ ಅನ್ನ ರದ್ದುಗೊಳಿಸಿದ್ದಾರೆ. ಪಿಸ್ತೂಲ್ ದುರುಪಯೋಗ ಮಾಡಲ್ಲ ಎಂದು ಭರವಸೆ ನೀಡಿದ್ರೂ ಸಹಿತ ಈ ರೀತಿ ಮಾಡಿದ್ದಾರೆ. ನನಗೆ ಕಿರುಕುಳ ನೀಡಲು ಪೊಲೀಸರು ಲೈಸೆನ್ಸ್ ರದ್ದು ಮಾಡಿದ್ದಾರೆ. ನನಗೆ ಅಪಾರ ಅಭಿಮಾನಿಗಳಿದ್ದಾರೆ ಎಂದು ಲೈಸೆನ್ಸ್ ಕೊಟ್ಟಿದ್ರು. ಸಮಾಜದಲ್ಲಿ ನನಗೆ ಇರುವ ಸ್ಥಾನಮಾನ ಪರಿಗಣಿಸಿ ಲೈಸೆನ್ಸ್ ನೀಡಿದ್ರು. ಪೊಲೀಸರ ನೋಟಿಸ್ಗೆ ನಾನು ಉತ್ತರ ಕೊಟ್ಟಿದ್ರು ಲೈಸೆನ್ಸ್ ರದ್ದುಗೊಳಿಸಿದ್ದಾರೆ. ಪೊಲೀಸರ ವಿರುದ್ಧ ಹೈಕೋರ್ಟ್ ಮೆಟ್ಟಿಲೇರಿದ ನಟ Darshan.